ಹಾಯ್ ಎಲ್ಲ ನಮಸ್ತೆ ಎಲ್ಲರಿಗೂ, welcome to my YouTube channel RVK Studiosಗೆ ಸ್ವಾಗತ ಸುಸ್ವಾಗತ. ನಾನೀಗ ಮಾತಾಡೋದಕ್ಕೆ ಅಂತ ಬಂದಿರತಕ್ಕಂಥ ಟಾಪಿಕ್ ಏನಪ್ಪ ಅಂತಂದರೆ, ಬಿಗ್ ಬಾಸ್ ಮನೆಯಲ್ಲಿ ಫೈನಲ್ಗೆ ಎರಡು ಒಂಟಿ ಜೀವಗಳು ತಮ್ಮ ಸಹ ಜೋಡಿಗಳನ್ನ ಕಳ್ಕೊಂಡು ಒಂಟಿಯಾಗಿ ಕಾಲಿಡ್ತಾ ಇದ್ದಾರೆ. ಏನು ಗುರು ಹಿಂಗೆ ಹೇಳ್ತಾ ಇದೆಯಾ? ಬಿಗ್ ಬಾಸ್ ಮನೆ ಅಂದಮೇಲೆ ಒಂದು ಒಂಟಿ ಜೀವಗಳ ಆಟ ಅಂದಮೇಲೆ ಎಲ್ಲರೂ ಕೂಡ ಒಂಟಿಯಾಗೇ ಬರಬೇಕು, ಅದೇ ಹೆಂಗೆ ಇಷ್ಟು ದಿನ ಇಲ್ಲಿದ್ದು ಈಗ ಅಂತ ನೀವು ಕೇಳ್ಬೋದು. ಇಲ್ಲ, ಇಷ್ಟು ದಿನ ತಮ್ಮ ಸಹ ಜೋಡಿಗಳ ಜೊತೆ ಓಡಾಡ್ತಾ ಇದ್ದಂಥ ಎರಡು ಪಾರಿವಾಳಗಳು ತಮ್ಮ ಸಹ ಜೋಡಿನ ಕಳ್ಕೊಂಡು ಒಂಟಿಯಾಗಿ ಫೈನಲ್ ರೌಂಡ್ಗೆ ಬಂದಿದ್ದಾವೆ. ಅವರ ಒಂದು ಸಿಚುವೇಶನ್ ಯಾವ ರೀತಿ ಇರುತ್ತೆ, ಆ ಎರಡು ಜೋಡಿಗಳು ಯಾರು, ಆ ಎರಡು ವ್ಯಕ್ತಿಗಳು ಯಾರು, ಅದ್ರ ಬಗ್ಗೆ ಒಂದಷ್ಟು ಮಾತುಕತೆ ಈ ಒಂದು ವಿಡಿಯೋದಲ್ಲಿ. ಅದಕ್ಕಿಂತ ಮುಂಚೆ ಯಾರ್ಯಾರೆಲ್ಲ ಫಸ್ಟ್ ಟೈಮ್ ನನ್ನ ವಿಡಿಯೋನ ನೋಡ್ತಾ ಇದ್ದೀರಾ ಅವರೆಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ನೋಟಿಫಿಕೇಶನ್ ಬೆಲ್ ಬಟನ್ನ ಕ್ಲಿಕ್ ಮಾಡಿ, ಯಾಕಂದರೆ ನಾನು ನೆಕ್ಸ್ಟ್ ವಿಡಿಯೋನ ಅಪ್ಲೋಡ್ ಮಾಡಿದಾಗ ನಿಮಗೆ ಟಣ್ ಅಂತ ನೋಟಿಫಿಕೇಶನ್ ಬರುತ್ತೆ, ಅದಕ್ಕೋಸ್ಕರ. ಬನ್ನಿ ಹಾಗಾದರೆ ತಡ ಮಾಡೋದಕ್ಕೆ ವಿಡಿಯೋನ ಶುರು ಮಾಡೋಣ. ವಿಡಿಯೋ ಶುರು ಮಾಡಿದಾಗ ಮೊದಲಿಗೆ ನಾನು ಹೇಳಬೇಕಾಗಿರೋದು ಯಾರಿಗಪ್ಪ ಧನ್ಯವಾದಗಳು ಅಂತಂದರೆ, ನನ್ನ ಒಂದು ಕುಟುಂಬ, ಸಬ್ಸ್ಕ್ರೈಬರ್ಸ್ ಕುಟುಂಬ 3000 ಗಡಿ ದಾಟಿದೆ, ಅದಕ್ಕೆ ನೀವೇ ಕಾರಣ. ದಯವಿಟ್ಟು 3000 ಗಡಿ ದಾಟಿಸಿದಂಥ ಎಲ್ಲ ಸಬ್ಸ್ಕ್ರೈಬರ್ಸ್ಗಳಿಗೆ ನಾನು ಧನ್ಯವಾದಗಳಿಗೆ ಇಷ್ಟಪಡ್ತಾ ಇದ್ದೀನಿ. ನಿಮ್ಮ ಸಪೋರ್ಟ್ ಯಾವಾಗಲೂ ಇರಲಿ, ಇದೇ ರೀತಿ ನಾನು ಕಷ್ಟಪಡ್ತಾ ಇರ್ತೀನಿ, ನೀವು ಯಾವಾಗಲೂ ಇದೇ ರೀತಿ ಸಪೋರ್ಟ್ ಮಾಡ್ತಾ ಇರಿ. ನಿಮ್ಮ ಸಮಯನ ಕೊಟ್ಟು ನನ್ನನ್ನು ಬೆಳೆಸ್ತಾ ಇರೋದಕ್ಕೆ, ನನಗೆ ಸಪೋರ್ಟ್ ಮಾಡ್ತಾ ಇರೋದಕ್ಕೆ ನಾನು ಯಾವಾಗಲೂ ಋಣಿಯಾಗಿರ್ತೀನಿ. ನಿಮಗಾದಷ್ಟು ನೀವು ಕೇಳುವಂಥ ಕಂಟೆಂಟ್ಸ್ಗಳನ್ನ ಯಾವಾಗಲೂ ತರ್ತಾ ಇರ್ತೀನಿ. ನಿಮಗೆ ಬೇಕಾಗಿರ್ತಕ್ಕಂಥ ಕಂಟೆಂಟ್ಸ್ಗಳನ್ನ, ನಿಮಗೆ ಬೇಕಾಗಿರ್ತಕ್ಕಂಥ ಡೀಟೇಲ್ಸ್ಗಳನ್ನ ನೀವು ನನ್ನ instagram ಮೆಸೇಜ್ ಮಾಡಿ. ನನ್ನ instagram ID ಬಂದ್ಬಿಟ್ಟು raghuvaryak ಅಂತೇಳಿ ನನ್ನ ಒರಿಜಿನಲ್ ಅಕೌಂಟ್, ಅಲ್ಲಿ ಮೆಸೇಜ್ ಮಾಡಿ. ನೀವು ಯಾವುದ್ರ ಬಗ್ಗೆ ಮಾತಾಡಬೇಕು ಅಂತ, ಯಾವುದ್ರ ಬಗ್ಗೆ ಇನ್ಫಾರ್ಮೇಷನ್ ಬೇಕು ಅಂತ ಅದೆಲ್ಲ ಕಲೆಕ್ಟ್ ಮಾಡ್ಕೊಂಡು ಬರ್ತೀನಿ ಅಂತ ಹೇಳ್ತೀನಿ. ಬನ್ನಿ ಹಾಗಾದರೆ ವಿಡಿಯೋನ ಶುರು ಮಾಡೋಣ. ಮೊದಲನೇದಾಗಿ ಇವತ್ತು ಮಾತಾಡೋದಕ್ಕೆ ಅಂತ ಬಂದಿರತಕ್ಕಂಥ ಟಾಪಿಕ್ ಏನು? ಎರಡು ಜೀವಿಗಳು ಒಂಟಿಯಾಗಿ ಫೈನಲ್ಗೆ ಬಂದಿದೆ. ಯಾರು ಆ ಎರಡು ಜೀವಿಗಳು? ಬಿಗ್ ಬಾಸಲ್ಲಿ ಒಂದಷ್ಟು ಗುಂಪುಗಳಿದೆ. ಗುಂಪುಗಾರಿಕೆ ಅಂದ ತಕ್ಷಣ ನೆನಪಾಗೋದು ಎಲ್ರಿಗೂ ರಜತ್ ಅವರು, ತ್ರಿವಿಕ್ರಮ್ ಅವರು, ಭವ್ಯ ಅವರು. ಅವರೊಂದಷ್ಟು ಜನರನ್ನ ಇಟ್ಕೊಂಡು ಗುಂಪುಗಾರಿಕೆ ಮಾಡೋರು. ಬಟ್ ಗುಂಪುಗಾರಿಕೆ ತುಂಬ ದಿನ ನಿಲ್ಲಲ್ಲ, ಅದು ಪ್ರಾಮಾಣಿಕತೆ ಅನ್ನೋದೇ ನಿಲ್ಲೋದು. ಸೊ ಅದನ್ನು ಪ್ರೂವ್ ಮಾಡಿದ್ರು ನಮ್ಮ ಹನುಮಂತು ಅವರು. ಹಾಗಾಗಿ ಗುಂಪುಗಾರಿಕೆ ವಿಷಯನ ತೆಗೆದುಬಿಡೋಣ ಸೈಡ್ಗೆ, ಅದ್ರ ಬಗ್ಗೆ ಬೇಕಾದ್ರೆ ಸಪ್ರೇಟಾಗಿ ಮಾತಾಡೋಣ. ಗುಂಪುಗಾರಿಕೆಯಿಂದ ಏನೇನೆಲ್ಲ ಆಗುತ್ತೆ, ಏನೇನೆಲ್ಲ ಕಳ್ಕೊಂಡ್ರು ಅಂತೇಳಿ ನೋಡೋಣ. ಯಾಕಂದರೆ ಈಗ ಆಲ್ರೆಡಿ ರಜತ್ ಅವ್ರು ಏನೇನೆಲ್ಲ ಕಳ್ಕೊಂಡಿದ್ದಾರೆ, ಎಲ್ಲಿಗೆ ಬಂದು ನಿಂತಿದ್ದಾರೆ ಅನ್ನೋದು ಎಲ್ರಿಗೂ ಗೊತ್ತು. ಹಾಗಾಗಿ ಅದ್ರ ಬಗ್ಗೆ ಸಪ್ರೇಟಾಗಿ ಮಾತಾಡೋಣ. ಈ ಒಂದು ವಿಡಿಯೋದಲ್ಲಿ ಆ ಎರಡು ಜೋಡಿಗಳು ಯಾರು, ಆ ಎರಡು ವ್ಯಕ್ತಿಗಳು ಯಾರು? ಅಫ್ಕೋರ್ಸ್ ಮೊದಲನೇ ಜೋಡಿ ಬಂದು ನಮ್ಮ ಮಂಜಣ್ಣ ಅವರು. ಇಷ್ಟು ದಿನ ಬಿಗ್ ಬಾಸ್ ಮನೆಯಲ್ಲಿ ಮಂಜಣ್ಣ ಅವರಿಗೆ maximum number of days company ಅಂತ ಇದ್ದಿದ್ದು, ಜೊತೆಗಾರ್ತಿ ಅಂತ ಇದ್ದಿದ್ದು, ಸ್ನೇಹಿತೆ ಅಂತ ಇದ್ದಿದ್ದು ಗೌತಮಿಯವರು. ಮತ್ತು ಮೋಕ್ಷಿತ್ ಅವರು ಒಂದೊಳ್ಳೆ ತಂಗಿಯಾಗಿದ್ದರು. ಸಮ್ಟೈಮ್ಸ್ ಮೋಕ್ಷಿತ್ ಅವರು ಅಷ್ಟೊಂದು ಕನೆಕ್ಟ್ ಆಗ್ತಾ ಇರಲಿಲ್ಲ. ಕೊನೆ ಕೊನೆ ದಿನಗಳಲ್ಲಿ ಸ್ವಲ್ಪ ಅಣ್ಣ ತಂಗಿ ಬಾಂಧವ್ಯ ಜಾಸ್ತಿ ಆಯಿತು. It's okay, ಒಂದಷ್ಟು ದಿನಗಳಿದ್ದಾಗ ಒಂದು ಬಾಂಡಿಂಗ್ ಅಂತ ಬೆಳೆಯೋದು ಕಾಮನ್. ಇಲ್ಲಿ ನಾನು ಮ್ಯಾಕ್ಸಿಮಮ್ ಮಾತಾಡಬೇಕಾಗಿರ್ತಕ್ಕಂಥ ಟಾಪಿಕ್ ಏನಪ್ಪ ಅಂತಂದರೆ, ನಮ್ಮ ಮಂಜಣ್ಣ ಅವರು ಗೌತಮಿ ಅವರು ಹೋದ ಮೇಲೆ ಸೈಲೆಂಟ್ ಆಗ್ತಾರಾ?
ಒಂಟಿ ಆಗಿದ್ದಾರೆ, ಒಪ್ಕೋತೀನಿ. ಯಾಕಂದರೆ ಇಷ್ಟು ದಿನ ಅವರಿಬ್ಬರು ಮ್ಯಾಕ್ಸಿಮಮ್ ಡೇಸ್ ಸಪ್ರೇಟ್ ಅಂತೂ ಇದ್ದಿದ್ದು ನಾನು ನೋಡಲೇ ಇಲ್ಲ. ಜಗಳ ಅಂತೂ ಮಾಡಿದ್ದು ಆದರೆ ಮತ್ತೆ ವಾಪಸ್ ಹೋಗಿ ಸಾರಿ ಕೇಳ್ಕೊಂಡು ಮತ್ತೆ ಒಂದಾಗ್ತಾಯಿದ್ರು. ಈಗ ಶುರು ಮೊದಲನೇ ದಿನಗಳಲ್ಲಿ ಒಂದು ಕಡೆ ಅವರು ನಾನು ಗೌತಮಿ ಅವರ ಸ್ನೇಹವನ್ನು ಕಟ್ ಮಾಡ್ತೀನಿ ಅಂತ ಅವ್ರು ಹೇಳಿದ್ದುಂಟು, ನಾನು ಮಂಜಣ್ಣ ಅವರ ಫ್ರೆಂಡ್ಶಿಪ್ನ ಕಟ್ ಮಾಡ್ಕೋತಾ ಇದ್ದೀನಿ ಅಂತ ಗೌತಮಿ ಅವರು ಹೇಳಿದ್ದುಂಟು. ಅದಾದಮೇಲೆ ಅದನ್ನು ಅವ್ರು ತುಂಬ ದಿನ ಕ್ಯಾರಿ ಮಾಡೋದಕ್ಕೂ ಅವ್ರ ಕೈಲಿ ಆಗಲೇ ಇಲ್ಲ. ಹಾಗಾಗಿ ಒಂದೊಳ್ಳೆ ಫ್ರೆಂಡ್ಶಿಪ್, ಇವಾಗ ಜನ ಹೇಳೋ ಪ್ರಕಾರನೇ ಹೋಗೋದಾದರೆ ಒಂದೊಳ್ಳೆ ಫ್ರೆಂಡ್ಶಿಪ್ ಇದ್ದಂಥ ವ್ಯಕ್ತಿಗಳು ಈಗ ಅವರು ಫೈನಲ್ವರೆಗೂ ಬರ್ತಾರೆ ಅಂತ ಒಂದು ನಂಬಿಕೆ ಇತ್ತು. ಆದರೆ ಬಟ್ ಟು ಬಿ ಫ್ರ್ಯಾಂಕ್ ಅವರಿಬ್ಬರಲ್ಲಿ ನಮ್ಮ ಮಂಜಣ್ಣ ಅವರು ಹೊರಗಡೆ ಹೋಗ್ತಾರೆ ಅಂತ ಸಾಕಷ್ಟು ಜನ ನಂಬಿದ್ರು. ಯಾಕಂದರೆ ಮಂಜಣ್ಣ ಅವರು ಬದಲಾಗ್ತಾ ಬಂದಿದ್ರು, ಕಾಲ ಕಾಲಕ್ಕೂ ಕಾಲ ಕಾಲಕ್ಕೂ ಬದಲಾಗ್ತಾ ಬಂದಿದ್ರು. ತಮ್ಮ ತಪ್ಪುಗಳನ್ನ ತಿದ್ಕೊಳ್ಳಿ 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 ಅಂತ ಗೈಡ್ ಮಾಡಿರೋ ಗೌತಮಿ ಅವರು ಹೊರಗಡೆ ಹೋದರು. ಒಂದು ಅಬ್ಸರ್ವ್ ಮಾಡಿದ್ರ ನೀವು, ಗೌತಮಿ ಅವರು ಕೆಲಸ ಏನು, ಎಲ್ಲರಿಗೂ ಪಾಸಿಟಿವಿಟಿ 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 ಅಂತ ಹೇಳಿ ಇಡೀ ಬಿಗ್ ಬಾಸ್ ಮನೇಲಿ ಒಂದು ಪಾಸಿಟಿವ್ ವೈಬ್ಸ್ನ ಕ್ರಿಯೇಟ್ ಮಾಡಿದ್ರು. ಅವ್ರು ಮಾಡಿದ ಒಳ್ಳೆ ಕೆಲಸ ಅದೇನೆ. ಹೊರಗಡೆ ಫ್ಯಾನ್ ಫಾಲೋಯಿಂಗ್ ಜಾಸ್ತಿ ಇಲ್ಲದೆ ಇರ್ಬೋದು ಕಂಪ್ಯಾರಿಟಿವ್ಲಿ ಅದರ್ ಕಂಟೆಸ್ಟೆಂಟ್ಸ್, ಬಟ್ ಒಳ್ಳೆ ವ್ಯಕ್ತಿತ್ವ ಇದೆ ಅಂತ ಪ್ರತಿಯೊಬ್ಬರು ಕೂಡ ನಂಬಿದ್ದಾರೆ. ಗೌತಮಿ ಅವ್ರ ಬಗ್ಗೆ ಒಂದು ಒಳ್ಳೆ ಒಪಿನಿಯನ್ ಕೂಡ ಇದೆ. ಆಮೇಲೆ ಇನ್ನೊಂದು ಅಬ್ಸರ್ವ್ ಮಾಡಿದ್ದೇನೆಂದರೆ, ಗೌತಮಿ ಅವರು ಸ್ಟಾರ್ಟಿಂಗಲ್ಲಿ ಒಂದೊಳ್ಳೆ ಅಗ್ರೆಸಿವ್ ಆಗಿ ಆಡ್ತಾ ಇದ್ದಂಥ ಮೊಮೆಂಟ್ಸ್ಗಳನ್ನ ನಾನು ನೋಡಿದ್ದೀನಿ. ಸಿಕ್ಕಾಪಟ್ಟೆ ಕೋಪದಲ್ಲಿ ಆಡಿದ್ದಿದೆ, ಸಿಕ್ಕಾಪಟ್ಟೆ ಮಾತಾಡಿದ್ದಿದೆ, ಸಿಕ್ಕಾಪಟ್ಟೆ ರೇಗಿದ್ದಿದೆ. ಬಟ್ ಕೊನೆ ದಿನಗಳಲ್ಲಿ ಅಷ್ಟೇ ಕಾಮಾಗಿ ಬ್ಯಾಲೆನ್ಸ್ ಮಾಡ್ತಾ ಬಂದರು. ಬಹುಶಃ ಬಿಗ್ ಬಾಸ್ ಮನೆ ಆ ಪಾಠ ಕಲಿಸ್ತೋ ಅಥವಾ ಬಿಗ್ ಬಾಸ್ನಲ್ಲಿ ಕೊನೆ ದಿನವರೆಗೂ ಹೋಗಬೇಕು ಅನ್ನೋ ಒಂದು ಬುದ್ಧಿವಂತಿಕೆನೋ ಗೊತ್ತಿಲ್ಲ, ಬಟ್ ಕೊನೆಯ ದಿನದವರೆಗೂ ನಗ್ತಾನೆ ಹೋದರು. ನನಗೆ ಗೌತಮಿ ಅವ್ರನ್ನ ನೆನಪು ಮಾಡ್ಕೊಂಡ್ರೆ ತಟ್ಟಂತ ನೆನಪಾಗೋದೇ ಅವರ ಒಂದು ಸ್ಮೈಲ್. ಸೊ ಹಾಗಾಗಿ ಆ ಒಂದು ಸ್ಮೈಲ್ ಮೂಲಕನೇ ಹೊರಗಡೆ ಹೋದರು, ಒಂದು ಸಣ್ಣ ಒಂದು ಹನಿ ಕಣ್ಣೀರನ್ನ ಎತ್ಕೊಂಡು. ಅದ್ರ ಜೊತೆಗೆ ಈಗ ಅವ್ರು ಹೊರಗಡೆ ಹೋಗಿದ್ದಾರೆ. ಅವರಿದ್ದಾಗ ಮಂಜಣ್ಣ ಅವರ ತಪ್ಪುಗಳನ್ನ ತಿದ್ದುತ್ತಾ ಇದ್ದಿದ್ದು, ಈ ತಪ್ಪನ್ನು ಮಾಡಬೇಡಿ ತಿದ್ಕೊಳ್ಳಿ ಅಂತ. ಮಂಜಣ್ಣ ಅವ್ರು ತಿದ್ಕೋತಾ ಇದ್ರೋ ಇಲ್ವೋ ಅದು ಸೆಕೆಂಡ್ರಿ, ಬಟ್ ಅಟ್ಲೀಸ್ಟ್ ಈ ತಪ್ಪನ್ನು ತಿದ್ಕೊಳ್ಳಿ ಅಂತ ಹೇಳ್ತಾ ಇದ್ದಿದ್ದು. ಅವರು ಹೇಳಿದಾಗ ಬೇರೆಯವರು ಯಾರಾದರೂ ಮಂಜಣ್ಣ ಅವರ ತಪ್ಪನ್ನು ಹೇಳಿದ್ರೆ ಮಂಜಣ್ಣ ಅವರು ವಾಪಸ್ ಮಾತಾಡಿದ್ದಿದೆ. ಆದರೆ ಗೌತಮಿ ಅವರು ತಮ್ಮ ತಪ್ಪನ್ನು, ಮಂಜಣ್ಣ ಅವರ ತಪ್ಪನ್ನು ಬೆರಳು ಮಾಡಿ ತೋರಿಸಿ ಹೇಳಿದಾಗ ನಮ್ಮ ಮಂಜಣ್ಣ ಅವರು ಸುಮ್ಮನೆ ನಿಂತ್ಕೊಳ್ತಾ ಇದ್ರೆ ಹೊರತು ಯಾವತ್ತೂ ವಾಪಸ್ ಮಾತಾಡ್ತಾ ಇರಲಿಲ್ಲ. ಆದರೆ ಈಗ ಗೌತಮಿ ಅವರು ಹೊರಗಡೆ ಹೋಗಿದ್ದಾರೆ, ಮಂಜಣ್ಣ ಅವ್ರಿಗೆ ಬೇಜಾರಾಗಿದೆ, ಒಂಟಿಯಾಗಿದ್ದಾರೆ. ಆ ಒಂದೆರಡು ಸೀನ್ಗಳನ್ನ ನೀವು ನೋಡಿದ್ರಿ, ಅವ್ರು ಯಾವ ರೀತಿ ಸೈಲೆಂಟ್ ಆಗೋದ್ರು ಅಂತ. ಟು ಬಿ ಫ್ರ್ಯಾಂಕ್, ನನಗೆ ಈ ಮಾತುಗಳನ್ನೆಲ್ಲ ಹೇಳ್ಬಾರ್ದು. ನಮ್ಮಿಂದ ನಮ್ಮ ಲೈಫಲ್ಲಿ ತುಂಬ ಹಚ್ಕೊಂಡಂಥ ವ್ಯಕ್ತಿಗಳು, ನಮಗೆ ತುಂಬ ಪ್ರೀತಿ ಕೊಟ್ಟಂಥ ವ್ಯಕ್ತಿಗಳು ಇಷ್ಟು ದಿನ ಜೊತೇಲಿದ್ದು ಸಡನ್ನಾಗಿ ಹಿಂಗೆ ಮಾಯ ಆಗ್ತಾರೆ ಅಂತಂದಾಗ ಆ ಒಂದು ಸಿಚುವೇಶನ್ ಬರುತ್ತಲ್ವ, ಆ ಒಂದು ಸಿಚುವೇಶನ್ ಬಂದಾಗ ಯಾವ ರೀತಿ ಆಗುತ್ತೆ ಆ ಒಂದು ಮಂಜಣ್ಣ ಅವರ ಎಕ್ಸ್ಪ್ರೆಷನಲ್ಲಿ ಗೊತ್ತಾಗೋಯ್ತು. ಯಾವಾಗ ಅಂತಂದರೆ ಮೂರು ಜನ ಅಟ್ ಎ ಟೈಮ್ ಒಳಗಡೆ ಇರ್ತಾರೆ, ಮೂರು ಜನಕ್ಕೆ ಅಟ್ ಎ ಟೈಮ್ ಓಪನ್ ಆಗುತ್ತೆ, ಗೌತಮಿ ಅವರಿಗೆ, ಭವ್ಯ ಅವರಿಗೆ ಮತ್ತು ಧನರಾಜ್ ಅವರಿಗೆ. ಆಗ ಧನರಾಜ್ ಅವರು ಭವ್ಯ ಅವರು ಸೇಫ್ ಆಗ್ತಾರೆ, ಗೌತಮಿ ಅವರು ಹೊರಗಡೆ ಹೋಗ್ತಾರೆ, ಧನರಾಜ್ ಅವರು ಭವ್ಯ ಅವರು ಒಳಗಡೆ ಬರ್ತಾರೆ. ಆಗ ಮಂಜಣ್ಣ ಅವರು ಒಂದು ಗೋಡೆ ಹತ್ರ ಹೋಗ್ಬಿಟ್ಟು ನಿಂತಿರ್ತಾರೆ, ತಲೆ ತಗ್ಗಿಸ್ಕೊಂಡು ನಿಂತಿರ್ತಾರೆ, ಸುಮ್ಮನೆ ಕೇಳಿಸ್ಕೊತಾ ಇರ್ತಾರೆ. ಯಾರು ಹೊರಗಡೆ ಹೋದ್ರು ಅಂದ ತಕ್ಷಣ ಗೌತಮಿ ಅವರು ಅಂತ ಹೇಳಿದ ತಕ್ಷಣ ಫುಲ್ ಸ್ಟನ್ ಆಗಿ ಹೋಗ್ತಾರೆ.
ಅಂದರೆ ಇದು ಆಡ್ಕೊಂಡು ನಗುವಂಥ ವಿಷಯ ಅಲ್ಲ, ಒಂದಷ್ಟು ಮನಸ್ಸುಗಳು ಕನೆಕ್ಟ್ ಆಗಿರುತ್ತೆ, ಒಂದಷ್ಟು ಬಾಂಡಿಂಗ್ಸ್ ಬೆಳೆದಿರುತ್ತೆ. ನಾನು ಬರೀ ಇವ್ರದ್ದೇನೋ ಹುಡುಗ ಹುಡುಗಿ ಅಂತ ಹೇಳ್ತಾ ಇದ್ದೀನಿ ಅನ್ಕೋಬೇಡಿ, ಇದಾದಮೇಲೆ ಇನ್ನೊಂದು ಜೋಡಿ ಹೇಳ್ತಾ ಇದ್ದೀನಿ, ಅವಾಗ ನಿಮಗೆಲ್ಲ ಕ್ಲಾರಿಟಿ ಸಿಗುತ್ತೆ ಒಂದೊಳ್ಳೆ. ಯಾಕಂದರೆ ನಮ್ಗೆ ಅಷ್ಟು ಲೈಫಲ್ಲಿ ನಮ್ಮ ಜೊತೆ ಒಂದಷ್ಟು ದಿನ ಯಾರೇ ಒಬ್ಬರು ವ್ಯಕ್ತಿಗಳಿರ್ಬೋದು, ಒಬ್ಬರು ಅಜ್ಜ ಇರ್ಬೋದು, ಒಂದು ಮಗು ಇರ್ಬೋದು, ಒಂದು ಪಾಪು ಇರ್ಬೋದು, ಒಬ್ಬ ಹುಡುಗ ಇರ್ಬೋದು, ಒಬ್ಬ ಫ್ರೆಂಡ್ ಇರ್ಬೋದು, ಯಾರು ಇರ್ಬೋದು, ವೆಲ್ ವಿಷರ್ ಯಾರಾದರೂ ಇರ್ಬೋದು. ಆ ಥರದ ವ್ಯಕ್ತಿಗಳು ಇಷ್ಟು ದಿನ ಜೊತೆಲಿದ್ದು ಈಗ ಸಡನ್ನಾಗಿ ಹೊರಗಡೆ ಹೋಗ್ತಾರೆ ಅಂದಾಗ ಯಾರಿಗಾದ್ರೂ ಬೇಜಾರಾಗೇ ಆಗುತ್ತೆ. ಆ ಒಂದು ಬೇಜಾರು ನಮ್ಮ ಮಂಜಣ್ಣಂಗೆ ಈ ಒಂದು ಫೈನಲ್ ರೌಂಡಲ್ಲಿ, ಫೈನಲ್ ವೀಕಲ್ಲಿ ಕಾಡದೇ ಇರಲಿ, ಆದಷ್ಟು ಅವರ ಒಂದು ಪಾಸಿಟಿವ್ ಎನರ್ಜಿ ಜಾಸ್ತಿ ಆಗಲಿ. ಗೌತಮಿ ಅವರು ಹೊರಗಡೆ ಹೋದರೂ ಕೂಡ ಮಂಜಣ್ಣ ಅವ್ರಿಗೆ ಒಳ್ಳೆಯದನ್ನು ಬಯಸ್ತಾರೆ. ಸೊ ಹಾಗಾಗಿ ಮಂಜಣ್ಣ ಅವರು ಕೊನೆ ದಿನವರು ಆಲ್ಮೋಸ್ಟ್ ಬಿಗ್ ಬಾಸ್ ವಿನ್ನರ್ ಯಾರು ಅಂತ ನಮಗೂ ಗೊತ್ತು, ನಿಮಗೂ ಗೊತ್ತು. ಒಂದೆರಡು ಹೆಸರುಗಳಿದೆ, ಆ ಎರಡು ಹೆಸರಲ್ಲೇ ಇದೆ ಬಿಗ್ ಬಾಸ್ ವಿನ್ನರ್ ಯಾರು ಅಂತ. ಅಟ್ಲೀಸ್ಟ್ ಮಂಜಣ್ಣ ಅವರು ಈ ವಾರ ಸ್ಟ್ರಾಂಗ್ ಆಗಿರಲಿ, ಕುಗ್ಗಬಾರ್ದು ಅಂತ ನನ್ನ ಒಂದು ಅನಿಸಿಕೆ. ಆ ರೀತಿ ಕುಗ್ಗದೆ ಅವ್ರು ನಿಂತಿದ್ದೆ ಆದರೆ, ನಾನು ಯಾವಾಗಲೂ ಹೇಳ್ತಾನೆ ಇದ್ದೀನಿ, ಆ ರೀತಿ ಅವ್ರು ಕುಗ್ಗದೆ ನಿಂತಿದ್ದೆ ಆದರೆ ನಮ್ಮ ಮಂಜಣ್ಣ ಅವರು ಫೈನಲ್ ವಿನ್ನರ್ಗೆ, ಬಿಗ್ ಬಾಸ್ ವಿನ್ನರ್ಗೆ ಕಾಂಪಿಟೇಷನ್ ಕೊಡುವಂಥ ವ್ಯಕ್ತಿ, ಟಾಪ್ 3ಯಲ್ಲಿ ಬರುವಂಥ ವ್ಯಕ್ತಿ, ಅದಂತೂ ನಾನು ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ. ಅದಾದ ಮೇಲೆ ಎರಡನೇ ಜೋಡಿ ಯಾವುದು? ತುಂಬ ಇಂಟ್ರೆಸ್ಟಿಂಗ್ ಆಗಿರುವಂಥ ಜೋಡಿ, ತುಂಬ ಪಾಪ್ಯುಲರ್ ಆದಂಥ ಜೋಡಿ ಯಾವುದಪ್ಪ ಅಂತಂದರೆ ನಮ್ಮ ಧನರಾಜ್ ಅವರು ಮತ್ತು ಹನುಮಂತು ಅವರ ಜೋಡಿ. ಹೌದು, ನಮ್ಮ ಧನರಾಜ್ ಅವರು ಹನುಮಂತು ಅವ್ರ ಜೊತೆಗೆ ಸೇರಿದ್ರು ಅಂದರೆ ನಾನಂತೂ ಟು ಬಿ ಫ್ರ್ಯಾಂಕ್ ನಿಜ ಹೇಳ್ತೀನಿ, ಅವರಿಬ್ಬರು ಜೊತೆಲಿ ನಿಂತು ಕೂತಿದ್ದು ಮಾತಾಡೋಂಥ ಒಂದು ಕಾರ್ನರ್ ಇದೆ ಅಲ್ಲಿ, ಒಂದು ಗ್ರೀನ್ ಮ್ಯಾಟ್ ಇರ್ತಕ್ಕಂಥ ಒಂದು ಕಾರ್ನರಲ್ಲಿ ಯಾವಾಗಲೂ ಕೂತ್ಕೊಳ್ಳೋರು ಅವರಿಬ್ಬರು. ಅವರಿಬ್ಬರು ಕೂತ್ರು ಅಂದರೆ ನಾನು ಕಿವಿ ಕೊಟ್ಟು ಕೇಳಿಸ್ಕೊತಾ ಇದ್ದೆ, ಇವರಿಬ್ಬರು ಏನೋ ಫನ್ ಮಾಡ್ತಾರೆ, ಏನೋ ಫನ್ ಮಾಡ್ತಾರೆ. ಮಲಗಬೇಕಾದ್ರೂ ಕೆಳಗಡೆ ಅವರೆಲ್ಲರೂ ಮೇಲ್ ಮಲಗಿದ್ರೆ ಇವರಿಬ್ಬರು ಕೆಳಗಡೆ ಹಾಸ್ಕೊಂಡು ಮಲ್ಕೋತಾ ಇದ್ರು, ಜೊತೆಲೇ ಮಲ್ಕೊಳ್ಳೋರು. ಟಾಯ್ಲೆಟ್ ರೂಮ್ ಹತ್ರ ಹೋದಾಗ ಫನ್ ಮಾಡೋರು, ಹೊರಗಡೆ ಬಂದಾಗ ಫನ್ ಮಾಡೋರು, ಊಟ ಮಾಡಬೇಕಾದ್ರೆ ಜೊತೆಲಿ, ಎಲ್ಲ ಟೈಮಲ್ಲಿ ಜೊತೆಲಿ. ಮೂರು ಪೇರ್ಗಳಿದೆ ಅಲ್ಲಿ. ಆ್ಯಕ್ಚುಲಿ ನಾವು ಕರೆಕ್ಟಾಗಿ ನೋಡಿದ್ರೆ ಮೂರು ಪೇರ್ಗಳಿದೆ. ಒಂದು ಈಗ ಫಸ್ಟ್ ಒಂದು ಎಕ್ಸ್ಪ್ಲೇನ್ ಮಾಡಿದೆ, ಎರಡನೇ ಪೇರ್ ಇದು, ಇನ್ನೊಂದು ಯಾವುದು ನಮ್ಮ ಭವ್ಯ ಅವರು ಮತ್ತು ತ್ರಿವಿಕ್ರಮ್ ಅವರು. ಈ ಮೂರು ಪೇರ್ಗಳಿದೆ. ಭವ್ಯ ಅವ್ರದ್ದು ತ್ರಿವಿಕ್ರಮ್ ಅವ್ರ ಬಗ್ಗೆ ನಾನು ಹಿಂದಿನ ವಿಡಿಯೋದಲ್ಲಿ ಹೇಳಿದ್ದೀನಿ. ಈಗ ನಮ್ಮ ಹನುಮಂತು ಅವರು ಫೈನಲ್ಗೆ ತುಂಬ ಮುಂಚೆನೆ ಅತಿ ಬೇಗನೆ ಅವರು ಸೆಲೆಕ್ಟ್ ಆಗಿಬಿಟ್ರು. ಫೈನಲ್ ಈ ಒಂದು ವಾರಕ್ಕೆ ಎಲ್ಲರೂ ಇವಾಗ ಇವಾಗ ಅಷ್ಟೊಂದು ಜಂಜಾಟದಲ್ಲಿ ಬಂದಿದ್ದಾರೆ. ಬಟ್ ನಮ್ಮ ಹನುಮಂತು ಅವರು ಮುಂಚೆನೆ ಬಂದ್ಬಿಟ್ರು. ಯಾವಾಗ ಅಂತಂದರೆ ಟಿಕೆಟ್ ಫಿನಾಲಿ ಗೆದ್ಕೊಂಡೆ ಅವರು ಡೈರೆಕ್ಟಾಗಿ ಫೈನಲ್ಗೆ ಬಂದರು. ಬಟ್ ಫೈನಲ್ಗೆ ಬರಬೇಕಾದ್ರೆ ಇದ್ದಂಥ ಅವರ ಒಂದು ಪಾಸಿಟಿವ್ ಎನರ್ಜಿ ನಿನ್ನೆ ಧನರಾಜ್ ಅವರು ಹೊರಗಡೆ ಹೋದಾಗ ನಿಜವಾಗ್ಲೂ ಇರಲಿಲ್ಲ. ಮಾನಸಿಕವಾಗಿ ಸಡನ್ಲಿ ಕುಗ್ಗೋದ್ರು, ಸಡನ್ಲಿ ಕಣ್ಣೀರು ಬಂತು ಅವರ ಮುಖದಲ್ಲಿ. ಅದನ್ನು ತೋರಿಸ್ಕೊಳ್ಳಿಲ್ಲ, ಕೈಯಲ್ಲಿ ಮರೆ ಮಾಚ್ಕೊಂಡು ಮುಚ್ಕೊಂಡು ಹೋದರು. ನನಗೆ ತುಂಬ ಬೇಜಾರಾಗಿದ್ದೇನಂತಂದರೆ, ಅಫ್ಕೋರ್ಸ್ ಈ ಒಂದು ಜೋಡಿ ಬೇರೆ ಆಗಿದ್ದು ನನಗೆ ಸಿಕ್ಕಾಪಟ್ಟೆ ಬೇಜಾರಾಯಿತು. ಯಾಕೆ ಅಂತಂದರೆ ಅವರಿಬ್ಬರು ಸೇರಿದ್ರಂದ್ರೆ ಎಷ್ಟು ಲೆವೆಲ್, ಯಾವ ರೇಂಜಲ್ಲಿ ದೋಸ್ತ ದೋಸ್ತ ಅಂತ ಯಾವ ರೇಂಜಲ್ಲಿ ಫನ್ ಮಾಡೋರು ಇವರು. ಬಹುಶಃ ನಮ್ಮ ಹನುಮಂತವ್ರು ಯಾವತ್ತೂ ಕುಗ್ಲಿಲ್ಲ, ಧನರಾಜ್ ಅವ್ರು ಕುಗ್ಗದಾಗೆಲ್ಲ ಅವ್ರಿಗೆ ಧೈರ್ಯ ಹೇಳ್ತಾ ಇದ್ದಿದ್ದೆ ನಮ್ಮ ಹನುಮಂತು ಅವರು. ಹನುಮಂತು ಅವ್ರಿಗೆ ಇರೋದಕ್ಕೇನೆ ಧನರಾಜ್ ಅವರು ಕೊನೆ ದಿನಗಳಲ್ಲಿ ಅಷ್ಟೊಂದು ಕಾಮಾಗಿ ಆಟಗಳನ್ನ ಆಡಿದ್ರು. ಸೊ ಹಾಗಾಗಿ ಧನರಾಜ್ ಅವರು ಹೋಗಿರೋವಂಥ ಎಫೆಕ್ಟು ನಮ್ಮ ಹನುಮಂತು ಅವ್ರಿಗೆ ಕಾಡದೇ ಇರಲಿ ಅಂತ ನನ್ನ ಒಂದು ಅನಿಸಿಕೆ, ನನ್ನ ಒಂದು ಅಭಿಪ್ರಾಯ. ಯಾಕಂದರೆ ನಮ್ಮ ಹನುಮಂತು ಅವರು ಈ ಸಲ ಬಿಗ್ ಬಾಸ್ ವಿನ್ನರ್ ಆಗ್ತಾರೆ ಅಂತ ಮ್ಯಾಕ್ಸಿಮಮ್ ಹೊರಗಡೆ ಕರ್ನಾಟಕದ ಜನತೆ ನಂಬಿದೆ, ಕಾಯ್ತಾ ಇದೆ. ಸೊ ಹಾಗಾಗಿ ಧನರಾಜ್ ಅವರು ಹೊರಗಡೆ ಹೋಗಿರ್ತಕ್ಕಂಥ ಎಫೆಕ್ಟ್ ದಯವಿಟ್ಟು ನಮ್ಮ ಹನುಮಂತು ಅವರು ಕಾಡಬಾರ್ದು ಅಂತ ನಾನು ಕೂಡ ಕೇಳ್ಕೊತಾ ಇದ್ದೀನಿ. ಹಾಗಾಗಿ ಇವೆರಡು ಮಾತುಗಳನ್ನ ನಾನು ಈ ಎರಡು ಜೋಡಿಗಳ ಬಗ್ಗೆ ನಾನು ಮಾತಾಡೋದಕ್ಕೆ ಅಂತ ಈ ಒಂದು ವಿಡಿಯೋನ ಮಾಡಿದೆ. ಹನುಮಂತು ಅವರು ಬಿಗ್ ಬಾಸ್ ವಿನ್ನರ್ ಆಗ್ತಾರೆ, ಓಕೆ, ಒಪ್ಕೊಳ್ಳೋಣ. ಮ್ಯಾಕ್ಸಿಮಮ್ 90% ನನಗೆ ನಂಬಿಕೆ ಇದೆ, 95% ನಂಬಿಕೆ ಇದೆ. ಅವ್ರು ಏನಾದರೂ ಆಗಲಿಲ್ಲ ಅಂತಂದರೆ ಅಫ್ಕೋರ್ಸ್ ಅದು ಗಿಮಿಕ್ ಆಗುತ್ತೆ ಅಂತ ನಾನು ಮುಂಚೆಯಿಂದನೂ ಹೇಳ್ತಾ ಇದ್ದೀನಿ. ಈಗ ನಾನು ಕೊನೆಯಲ್ಲಿ ಕೇಳಬೇಕಾಗಿರೋ ಕ್ವಶನ್ ಏನಪ್ಪ ಅಂತಂದರೆ, ಈ ಎರಡು ಜೋಡಿಗಳಾಯಿತು, ಈ ಎರಡು ಜೋಡಿಗಳೇನೋ ಆಗೋಯ್ತು. ಈಗ ನೆಕ್ಸ್ಟ್ ನಮ್ಮ ಮಂಜಣ್ಣ ಅವ್ರನ್ನ ಏನೋ ಸೆಲೆಕ್ಟ್ ಆಗಿದ್ದಾರೆ. ಈ ಇಷ್ಟು ಜನರಲ್ಲಿ, ಈಗ ಉಳಿದಿರ್ತಕ್ಕಂಥ ಇಷ್ಟು ಜನರಲ್ಲಿ ನಿಮಗೆ ಗುರು ಹೊರಗಡೆ ಹೋಗಿದ್ದೇನೋ ಗೌತಮಿ ಅವರು, ಧನರಾಜ್ ಅವರು ಓಕೆ, ಅವ್ರು ಹೋಗ್ಬಾರ್ದಿತ್ತು, ಅವರನ್ನು ಹೊರತುಪಡಿಸಿ ಇವರಿಬ್ಬರು ಹೋಗ್ಬೇಕಾಗಿತ್ತು ಅಂತ ನಿಮ್ಮ ಮನಸ್ಸಲ್ಲಿ ಯಾವ ವ್ಯಕ್ತಿಗಳ ಹೆಸರಿದೆ, ಯಾವ ಕಂಟೆಸ್ಟೆಂಟ್ಗಳ ಹೆಸರಿದೆ, ಅದನ್ನು ಕಮೆಂಟಲ್ಲಿ ತಿಳಿಸಿ. ಯಾಕೆ ಅಂತಂದರೆ ನನಗೆ ನೆಕ್ಸ್ಟು ಒಂದು ಸ್ವಲ್ಪ ಈ ಫೈನಲ್ ವೀಕ್ ಅಲ್ವಾ, ಸ್ವಲ್ಪ ವೀಡಿಯೋ ಮಾಡೋದಕ್ಕೆ ಹೆಲ್ಪ್ ಆಗುತ್ತೆ. ಯಾಕಂದರೆ ಒಂದಷ್ಟು ರಿಸಲ್ಟ್ ಸಿಗುತ್ತೆ. ಹೊರಗಡೆ ಹೋಗಿರೋ ವ್ಯಕ್ತಿಗಳೇ ಸರಿನಾ ಅಥವಾ ಇಲ್ಲ ಗೌತಮಿ ಅವರು ಮತ್ತು ಧನರಾಜ್ ಅವರು ಇರಬೇಕಾಗಿತ್ತು, ಇವರಿಬ್ಬರು ಹೋಗಬೇಕಾಗಿತ್ತು ಅಂತ ನಿಮಗೆ ಯಾರ ಬಗ್ಗೆ ಅನಿಸುತ್ತೆ? ಅವ್ರು ಹೋಗಿದ್ದೇ ಸರಿ ಅನ್ಸಿದ್ರೆ ಅದನ್ನು ಕಮೆಂಟಲ್ಲಿ ತಿಳಿಸಿ, ಇಲ್ಲ ಅವರನ್ನು ಹೊರತುಪಡಿಸಿ ಇವ್ರು ಹೋಗಬೇಕಾಗಿತ್ತು ಅಂತ ನಿಮ್ಗೆ ಅನ್ಸಿದ್ರೆ ಅದನ್ನು ಕೂಡ ಕಮೆಂಟಲ್ಲಿ ತಿಳಿಸಿ. ಇಲ್ಲಿಗೆ ನನ್ನ ವಿಡಿಯೋ ಮುಗೀತು. ಮತ್ತೆ ಮುಂದಿನ ವಿಡಿಯೋದಲ್ಲಿ ಹೊಸ ಟಾಪಿಕ್ ಮೂಲಕ ಬರ್ತೀನಿ, ಮತ್ತೆ ಮಾತಾಡೋಣ. Thank you.